ನೇಪಾಳದಲ್ಲಿ ಏನೇನಾಯಿತು ಎಡವಟ್ಟು? ಅಷ್ಟಕ್ಕೂ ಯಾಕೆ ಸೋಷಿಯಲ್ ಮೀಡಿಯಾ ಇಲ್ದಂಗೆ ಮಾಡ್ಕೊಂಡು ನೇಪಾಳ ಈ ಥರ ಆಗೋಯ್ತು? ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮಾಗಿರಿ. ನೇಪಾಳ ಭಾರತದ ಉತ್ತರಕ್ಕೆ ಅಂಟಿಕೊಂಡಿರ್ತಕ್ಕಂಥ ದೇಶ. ನೇಪಾಳದ ರಾಜವಂಶ ನಮಗೆಲ್ಲ ಗೊತ್ತಿರುವಂಥದ್ದೇ. ಆಯಾ ರಾಜರುಗಳ ಕಚ್ಚಾಟದಲ್ಲಿ ರಾಜಯಾನಿ ಎಂಬ ಸುಂದರಿಯದ್ದೇ ಒಂದು ಅದ್ಭುತವಾದ ಕತೆ. ಉಪೇಂದ್ರನ ಒಂದು ಸಿನಿಮಾ ಥೇಟ್ ಈ ನೇಪಾಳದ ರಾಜವಂಶವನ್ನೇ ಮುಂದಿಟ್ಕೊಂಡು ಮಾಡಿದ್ದಿದೆ. ಈಗ ಅಂತಹ ನೇಪಾಳಕ್ಕೆ ಏನಾಗಿದೆ, ಏನಾಯಿತು ಆ ರಾಜವಂಶ, ಏನಾಗ್ತಿದೆ ಅಸಲಿಗ ನೇಪಾಳದಲ್ಲಿ? ಎರಡು ಸಾವಿರದ ಎಂಟರಲ್ಲಿ ರಾಜಶಾಹಿಯಿಂದ ರದ್ದುಗೊಳಿಸಿದ ನಂತರ ನೇಪಾಳವು ಹದಿಮೂರು ಸರ್ಕಾರಗಳನ್ನು ಕಂಡಿದೆ. ಇದು ಆ ದೇಶದ ಎಷ್ಟು ರಾಜಕೀಯವಾಗಿ ವೀಕ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ. ಇನ್ನೂ ಏನೇನಾಗ್ತಿದೆ ನೇಪಾಳದಲ್ಲಿ ಅನ್ನೋದನ್ನು ನೋಡ್ತಾ ಹೋಗೋಣಂತೆ. ಸೋಷಿಯಲ್ ಮೀಡಿಯಾ ವೇದಿಕೆಗಳಾದ ಫೇಸ್ಬುಕ್ಕು, ಟ್ವಿಟ್ಟರು ಮತ್ತು ಯೂಟ್ಯೂಬ್ ಸೇರಿದಂತೆ ಇಪ್ಪತ್ತಾರು ವೇದಿಕೆಗಳನ್ನು ಅಲ್ಲಿನ ಸರ್ಕಾರ ನಿಷೇಧ ಮಾಡಿದೆ. ಅದರ ವಿರುದ್ಧ ಜನರೇಷನ್ ಝೆಡ್ ನೇತೃತ್ವದಲ್ಲಿ ತೀವ್ರ ಪ್ರತಿಭಟನೆ ಶುರುವಾಗಿದೆ. ಏನಿದು ಜನರೇಷನ್ ಝೆಡ್? ಜನರೇಷನ್ ಝೆಡ್ ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹತ್ತರ ನಡುವೆ ಈ ಜನಿಸಿದವರಿದಾರಲ್ಲ, ಅವ್ರದ್ದೇ ಒಂದು ಸಂಘಟನೆ. ಇಡೀ ಜಗತ್ತಿನಲ್ಲಿ ಈ ಅವಧಿಯಲ್ಲಿ ಜನಿಸಿದವರು ಸೋಷಿಯಲ್ ಮೀಡಿಯಾದಿಂದ ದೂರ ಇರೋದು ಎಲ್ಲಾದರೂ ಸಾಧ್ಯ ಇದೆಯಾ? ಅಂತಹ ಒಂದೇ ಒಂದು ವೇದಿಕೆ ಅಂದರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಕಡೆಗೆ ಯೂಟ್ಯೂಬ್ ಕೂಡ ಇಲ್ಲದಂತೆ ಮಾಡಿಬಿಟ್ರೆ ಆ ಹದಿನೈದು ಇಪ್ಪತ್ತು ವರ್ಷದ ವಯೋಮಾನದ ಯೂತ್ಸು ಬದುಕೋದುಂಟೆ? ಸೋಷಿಯಲ್ ಮೀಡಿಯಾ ಏನೇನು ಮಾಡಿಸ್ಬೋದು ಎಂಬುದಕ್ಕೆ ನೇಪಾಳದ ಈಗಿನ ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಇದನ್ನು ಕೇವಲ ನೇಪಾಳಕ್ಕೆ ಮಾತ್ರ ಅಂದ್ಕೊಂಡು ಸುಮ್ಮನಾದರೆ ಖಂಡಿತವಾಗಿಯೂ ದುರಂತವೊಂದನ್ನು ನೆಗ್ಲೆಕ್ಟ್ ಮಾಡ್ತಿದ್ದೀವಿ ಅಂತಲೇ ಅರ್ಥ. ಅದರಲ್ಲಿ ಆ ನಂತರ ಏನಾಯಿತು? ಆ ಪ್ರತಿಭಟನೆಗಳು ಕಾಠ್ಮಂಡುವಿನ ಸಂಸತ್ ಭವನದ ಸುತ್ತಮುತ್ತ ತೀವ್ರವಾಗಿ ನಡೀತಾ ಹೋಯಿತು. ಪ್ರತಿಭಟನಾಕಾರರು ಸಂಸತ್ ಭವನಕ್ಕೆ ಬೆಂಕಿ ಇಟ್ಟರು ಹಾಗೂ ಇತರೆ ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಮೇಲೆ ದಾಳಿ ನಡೆಸಿದರು. ಈ ಘರ್ಷಣೆಯಲ್ಲಿ ಕನಿಷ್ಠ ಇಪ್ಪತ್ತೆರಡು ಜನ ಮೃತಪಟ್ಟಿದ್ದಾರೆ, ಹದಿನೇಳು ಜನ ಗಾಯಗೊಂಡಿದ್ದಾರೆ ಅಂತೇಳಿ ವರದಿಯಾಗಿದೆ. ಅಷ್ಟಕ್ಕೂ ಯಾಕೆ ಸೋಷಿಯಲ್ ಮೀಡಿಯಾ ಇಲ್ದಂಗೆ ಮಾಡ್ಕೊಂಡು ನೇಪಾಳ ಈ ಥರ ಆಗೋಯ್ತು? ಈಗ ಒಂದು ಸರ್ವರ್ ಬೇಕು ಅಂತಂದರೆ ಅದಕ್ಕೆ ಇಂತಿಷ್ಟು ದುಡ್ಡು ಅಂತ ಅನ್ನೋದು ಮೊಬೈಲ್ ಬಳಸೋ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ದೇಶದ ಒಳಗೆ ಅಂತಹ ಕಂಪನಿಗಳು ಒಳಗಿರಬೇಕು ಅಂತಂದರೆ ಆ ಕಂಪನಿಗಳ ಜೊತೆಗೆ ಆ ದೇಶದ ಹಣಕಾಸಿನ ವ್ಯವಹಾರ ಕೂಡ ಇರಬೇಕು, ಕೊಡೋದು ತಗೊಳ್ಳೋದು. ಆದರೆ ನೇಪಾಳ ಅದ್ಯಾವ ಹಂತಕ್ಕೆ ದಿವಾಳಿ ಎದ್ದೋಗಿದೆ ಅಂತಂದರೆ ಅಷ್ಟಕ್ಕೂ ಸೋಷಿಯಲ್ ಮೀಡಿಯಾಗಳ ಜೊತೆಗೆ ಸಣ್ಣ ಮಟ್ಟದ ವ್ಯವಹಾರ ಮಾಡಲು ಕೂಡ ನೇಪಾಳಕ್ಕೆ ಈಗ ಶಕ್ತಿ ಇಲ್ಲ. ಇದರ ಹಿಂದೆ ಏನಿದೆ? ಕೆ ಪಿ ಶರ್ಮಾ ಓಲಿ ನೇಪಾಳದ ಪ್ರಧಾನಮಂತ್ರಿ. ಕಮ್ಯುನಿಸ್ಟ್ ಪಾರ್ಟಿ ಆಫ್ ನೇಪಾಳ್ ಎಂಬ ಪಕ್ಷದ ಈ ಓಲಿ ರಾಜಕೀಯದ ಪಯಣ ಫಸ್ಟ್ ಮೊದಲು ನೋಡೋಣಂತೆ. ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಹದಿನೈದರಿಂದ ಆಗಸ್ಟ್ ಮೂರು ಎರಡು ಸಾವಿರದ ಹದಿನಾರರ ತನಕ ಮತ್ತು ಫೆಬ್ರವರಿ ಆರು ಎರಡು ಸಾವಿರದ ಹದಿನೆಂಟರಿಂದ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೊಂದರ ತನಕ ನೇಪಾಳದ ಪ್ರಧಾನಮಂತ್ರಿಯಾಗಿ ಇವರು ಕಾರ್ಯನಿರ್ವಹಿಸಿದರು. ಆಗಿನ ಅಧ್ಯಕ್ಷೆ ಬಿದ್ಮಾದೇವಿ ಭಂಡಾರಿ ಅವರ ನೇಮಕಾತಿಯಿಂದಾಗಿ ಅವರು ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮೂರನೇ ಅವಧಿಗೆ ಸೇವೆ ಸಲ್ಲಿಸ್ತಾರೆ. ಆದಾಗ್ಯೂ ಕೂಡ ಅವರ ನೇಮಕಾತಿಯ ಮೂರು ತಿಂಗಳೊಳಗೆ ಸುಪ್ರೀಂ ಕೋರ್ಟು ಓಲಿ ಅವರ ಪ್ರಧಾನಮಂತ್ರಿ ಹುದ್ದೆಗೆ ಹಕ್ಕು ಸಂವಿಧಾನ ಬಾಹಿರವಾದ್ದು ಅಂತ ತೀರ್ಪು ನೀಡುತ್ತೆ. ನೇಪಾಳದ ರಾಜಕೀಯ ಒಕ್ಕೂಟಗಳ ಸರ್ಕಾರ ರಚನೆ ಇದೆಯಲ್ಲ, ಅದು ವಿಸರ್ಜನೆಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈನಲ್ಲಿ ಕೆ ಪಿ ಶರ್ಮಾ ಓಲಿ ಮತ್ತು ಶೇರ್ ಮೊಹಮ್ಮದ್ ದೇವ್ಬಾ, ಅಂದರೆ ನೇಪಾಳಿ ಕಾಂಗ್ರೆಸ್ನ ಮುಖಂಡ, ಅವರಿಬ್ಬರ ನಡುವೆ ಇದ್ದಂಥ ಒಕ್ಕೂಟದ ಸರ್ಕಾರ ರಚನೆ ಆಯಿತು. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಯವರೆಗೆ ಪ್ರಧಾನಮಂತ್ರಿ ಸ್ಥಾನವನ್ನು ಓಲಿ ಮತ್ತು ದೇವ್ಯಾ ಪರ್ಯಾಯವಾಗಿ ಹಂಚಿಕೊಳ್ಳೋದು ಅಂತ ಒಪ್ಪಂದ ಆಗಿತ್ತು. ಆದರೆ ಈ ಒಕ್ಕೂಟ ಆಂತರಿಕ ವಿಭಾಗಗಳ ಕಚ್ಚಾಟದಿಂದಾಗಿ ರೇಜ್ಗೆ ತರಿಸ್ಬಿಟ್ಟಿತ್ತು ಆ ದೇಶದ ಜನಗಳಿಗೆ. ಇದೇನೋ ನಮ್ಮ ದೇಶ ಅಂತ ಕಣ್ಕಂಡು ಬಿಡ್ತಾ ಕೂರಾಗೋಯ್ತು ನೇಪಾಳ. ಇಂಥ ಸಮಯದಲ್ಲೇ ಆ ಕಮ್ಯುನಿಸ್ಟ್ ಪಾರ್ಟಿಯ ಓಲಿ ಸೋಷಿಯಲ್ ಮೀಡಿಯಾ ಮೇಲೆ ನಿರ್ಬಂಧ ಹೇರಿ ಅದಕ್ಕೆ ರಾಷ್ಟ್ರೀಯ ಭದ್ರತೆ ಅಂತ ನೆಪ ನೀಡಿದ್ದೇ ತಡ. ಹದಿನೈದು ಇಪ್ಪತ್ತು ವರ್ಷದ ಹೊಸ ಜನ್ರೇಷನ್ ಇತ್ತಲ್ಲ, ಆ ಜನ್ರೇಷನ್ನು ಆ ದೇಶದ ರಾಜಕಾರಣಿಗಳನ್ನು ಬೀದಿ ಬೀದಿಯಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ. ಪ್ರಧಾನಮಂತ್ರಿಯ ಮನೆಯನ್ನೇ ಸುಟ್ಟಾಕಿದ್ದಾರೆ, ಕೆಲವರ ಸಜೀವನ ದಹನ ಆಗಿದೆ, ಮತ್ತು ಕೆಲವರನ್ನು ಬೀದಿ ಬೀದಿಯಲ್ಲಿ ಹೊಡೆದಾಕ್ತಿದ್ದಾರೆ. ಅದಾದ ನಂತರ ಅಲ್ಲಿನ ಸೇನೆಯ ಎಂಟ್ರಿ ಆಗಿದೆ. ರಾಷ್ಟ್ರೀಯ ಏಕತೆಯ ಕಾಪಾಡೋದಕ್ಕೆ ನಾವು ಬದ್ಧತೆಯನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಮುಂದೆ ಬಂದಿದೆ. ಅಲ್ಲಿನ ಸೇನಾ ಮುಖ್ಯಸ್ಥ ಜನರಲ್ ಅಶೋಕ್ ರಾಜ್ ಸಿಂಗ್ವೇಲ್ ಸಂವಾದದ ಮೂಲಕ ಪರಿಹಾರ ಕಂಡುಕೊಳ್ಳೋದಕ್ಕೆ ಕರೆ ನೀಡಿದ್ದಾರೆ. ಅಂತೂ ಭಾಳ ದೊಡ್ಡ ಅರಾಜಕೀಯದ ನಂತರ ಸೈನ್ಯದ ಮಾತಿನ ಮೂಲಕ ನೇಪಾಳ ಒಂದು ತಹಬಂದಿಗೆ ಬಂದಿದೆ. ಈ ದೇಶದ ಜಿ ಡಿ ಪಿ ಕೇವಲ ಮೂರು ಪಾಯಿಂಟ್ ಎಂಟು ಪರ್ಸೆಂಟು. ಏನೇನೂ ಬೆಳವಣಿಗೆ ಕಾಣದ ದೇಶದಲ್ಲಿ ಅಲ್ಲಿನ ಹುಡುಗರು ನಮಗೆ ವಾಟ್ಸಪ್ ಇಲ್ಲ, ಯೂಟ್ಯೂಬ್ ಇಲ್ಲ ಅಂತ ದಂಗೆ ಎದ್ದಿದ್ದಾರೆ. ದೇಶದ ಯುವಕರನ್ನು ನಾವು ಹೇಗೆ ಎಂಗೇಜ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಅಲ್ವಾ? ನೇಪಾಳದಲ್ಲಿ ಏನೇನಾಯಿತು ಎಡವಟ್ಟು? ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚಲ್ಲಿ ರಾಷ್ಟ್ರೀಯ ಪ್ರಜಾತಂತ್ರ ಪಕ್ಷ ಅಂತಕ್ಕಂಥ ಒಂದು ಅಲ್ಲಿಯ ಪಕ್ಷ ರಾಜಶಾಹಿಯನ್ನು ಪುನಃಸ್ಥಾಪಿಸಬೇಕು ಅಂತ ಕರೆ ಕೊಡುತ್ತೆ. ಅಂದರೆ ಹಿಂದೆ ಇದ್ದ ರಾಜವಂಶ ಇದ್ದಾರಲ್ಲ, ಅವ್ರು ಮತ್ತೆ ಅಧಿಕಾರಕ್ಕೆ ಬರಲಿ ಅಂತೇಳಿ ಪ್ರತಿಭಟನೆಗಳು ಶುರುವಾಗುತ್ತೆ. ಅದಕ್ಕೆ ಕ ಪೂರಕವಾಗಿ ನೇಪಾಳದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ದುರಾಡಳಿತ ಮತ್ತು ಆ ರಾಜಕೀಯ ಅಸ್ಥಿರತೆ ಇದೆಯಲ್ಲ, ಅದರ ಬಗ್ಗೆ ಜನ ಬೇಸರ ಆಗಿ ಮತ್ತೆ ರಾಜ ಜ್ಞಾನೇಂದ್ರ ಅದರ ಲಾಭ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಜನಗಳನ್ನ ಚಳುವಳಿ ಮಾಡೋದಕ್ಕೆ ಮುಂದೆ ಚೂ ಬಿಟ್ಟು ಪ್ರಜಾಪ್ರಭುತ್ವಕ್ಕೆ ಕೊಳ್ಳಿಡೋದಕ್ಕೆ ನೋಡ್ತಾರೆ. ಇದು ಮೊದಲನೇ ಹೊಡೆತ. ಎರಡನೆಯದಾಗಿ ಹಿಂದೂ ರಾಷ್ಟ್ರದ ಬೇಡಿಕೆ. ಕೆಲವು ಪ್ರತಿಭಟನಾಕಾರರು ನೇಪಾಳವನ್ನು ಮತ್ತೆ ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು, ಘೋಷಣೆ ಮಾಡಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟು ಒತ್ತಾಯ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಎರಡು ಸಾವಿರದ ಎಂಟರಲ್ಲಿ ರಾಜವಂಶದ ಅಂತ್ಯ ಆದಾಗ ಪ್ರಜಾಪ್ರಭುತ್ವದ ಒಂದು ಡೆಮಾಕ್ರೆಟಿಕ್ ಸೆಟಪ್ಪಲ್ಲಿ ಶುರುವಾದಾಗ ಇದು ಜಾತ್ಯತೀತ ರಾಷ್ಟ್ರವಾದ ಅಂತ ನೇಪಾಳ ತನ್ನ ತನ್ನ ಘೋಷಣೆ ಮಾಡ್ಕೊಳ್ಳುತ್ತೆ. ಆ ಕಾರಣಕ್ಕೋಸ್ಕರ ಇದು ಕೇವಲ ಹಿಂದೂ ರಾಷ್ಟ್ರವಲ್ಲ ಅಂತ ಅಲ್ಲಿಯ ಒಕ್ಕೂಟ ಪಕ್ಷಗಳು ಮಾತಾಡ್ತವೆ. ಹೋಗಲಿ, ಅದನ್ನು ಹೇಳುವ ರೀತಿಯಲ್ಲಾದರೂ ಕೂಡ ಒಂದು ಘನತೆ ಆಗಲಿ, ಒಂದು ನಂಬಿಕೆ ಆಗಲಿ ಅಲ್ಲಿನ ಕಾಂಗ್ರೆಸ್ಗೋ ಅಲ್ಲಿನ ಕಮ್ಯುನಿಸ್ಟ್ ಪಕ್ಷಗಳಿಗೋ ಇತ್ತ ಅಂತಂದರೆ ಅದು ಖಂಡಿತವಾಗಿಯೂ ಇಲ್ಲ. ಅವರ ಮಾತಿಗೆ ಯಾವ ಕಿಮ್ಮತ್ತಿದೆ ಅಂತ ನೋಡೋದಕ್ಕೆ ಈ ವಿಡಿಯೋ ನೋಡಿ. ಅತ್ತ ಚೀನಾ ಒಂದಷ್ಟು ವರ್ಷ ಸಾಕಿದರೆ ಇತ್ತ ಭಾರತ ಒಂದಷ್ಟು ದಿನ ನೇಪಾಳವನ್ನು ಸಾಕಿಕೊಂಡು ಬರ್ತಾ ಇದೆ. ಅದೇ ನೆಪದಲ್ಲಿ ಇಡೀ ನೇಪಾಳವನ್ನು ತಮ್ಮದೇ ಜಾಗ ಅಂತ ಎರಡೂ ದೇಶಗಳು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾವೆ. ಇದರ ನಡುವೆ ನಾವು ಯೋಚನೆ ಮಾಡಬೇಕಾಗಿದ್ದೇನು? ನೇಪಾಳ ನಮ್ಮ ಪಕ್ಕದ ರಾಷ್ಟ್ರ. ಹಿಂದೂ ಧರ್ಮ, ಬೌದ್ಧ ಧರ್ಮ ಮತ್ತು ಸಾಮಾನ್ಯ ಸಾಂಸ್ಕೃತಿಕ ಪರಂಪರೆಯ ಗಾಢವಾದ ಸಂಬಂಧವನ್ನು ನಮ್ಮ ದೇಶದ ಜೊತೆಗೆ ಅದು ಹೊಂದಿದೆ. ಅಲ್ಲಿ ಪಶುಪತಿ ದೇವಾಲಯ ಇದೆ ಮತ್ತು ರಾಮಾಯಣದಂತಹ ಸಾಮಾನ್ಯ ಸಂಪರ್ಕಗಳು ಉತ್ತರ ಪ್ರದೇಶ, ಬಿಹಾರ, ಉತ್ತರಾಖಂಡ ಜೊತೆಗೆ ಇನ್ನೂ ಸಾಕಷ್ಟು ರಾಜ್ಯಗಳ ಜೊತೆಗೆ ಸಂಬಂಧ ಬೆಳೆಸುವಷ್ಟು ಸಖ್ಯವನ್ನು ನೇಪಾಳ ಹೊಂದಿದೆ. ಸ್ನೇಹಿತರೆ, ನೇಪಾಳದಿಂದ ಭಾರತಕ್ಕೆ, ಭಾರತದಿಂದ ನೇಪಾಳಕ್ಕೆ ಹೋಗೋದಕ್ಕೆ ಇವತ್ತು ಕೂಡ ವೀಸಾ ಬೇಕಾಗಿಲ್ಲ. ಅಂತಹ ಒಂದು ದೇಶದಲ್ಲಿ ಇಂದು ಅರಾಜಕತೆ ತಾಂಡವಾಡ್ತಾ ಇದೆ. ಅಂದರೆ ಭಾರತದಂತಹ ಅಂತಃಕರಣ ಇರತಕ್ಕಂಥ ದೇಶ ಸುಮ್ಮನಿರೋದು ಒಳ್ಳೆಯ ಲಕ್ಷಣ ಅಲ್ಲ. ಯಾಕಂದರೆ ನೇಪಾಳ ಅಂತಂದರೆ ಭಾರತದ ಒಂದು ಭಾಗ, ಬೇರೆ ಬೇರೆ ದೇಶ ಆಗಿರ್ಬೋದು, ಆದರೂ ಕೂಡ ಅಲ್ಲಿನ ಸಮಸ್ಯೆಗೆ ನಮ್ಮ ದೇಶದ ನಾಲ್ಕೈದು ದೊಡ್ಡ ದೊಡ್ಡ ರಾಜ್ಯಗಳು ಡೈರೆಕ್ಟಾಗಿ ಕನೆಕ್ಟ್ ಆಗ್ತವೆ ಮತ್ತು ಅವಕ್ಕೆ ಎಫೆಕ್ಟ್ ಆಗುತ್ತೆ. ಇಂಥ ಸಮಯದಲ್ಲಿ ಮೋದಿ ಏನು ಮಾಡ್ತಾರೆ? ಟ್ರಂಪು, ಜಿಂಗ್ಪಿನ್ನು, ಪುಟಿನ್ ಮುಂತಾದರ ಮಧ್ಯೆ ಸಿಕ್ಕಾಕೊಂಡು ಖುದ್ದು ತಾನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಂತ್ರ ಅನ್ನುವಂತಿರುವಾಗ ಮೋದಿ ಏನು ಮಾಡ್ಬೋದು? ಆದರೂ ನೇಪಾಳದ ಸಮಸ್ಯೆಯನ್ನು ಬಗೆಹರಿಸಲಾರದಷ್ಟು ಶಕ್ತಿಯನ್ನು ಭಾರತ ಇನ್ನೂ ಕಳ್ಕೊಂಡಿಲ್ಲ. ನೇಪಾಳ ಮತ್ತೆ ರಾಜರ ಕೈಗೆ ಹೋಗದೆ ಧರ್ಮಕೇಂದ್ರಿತ ಯೋಚನೆಗೆ ಸಿಕ್ಕಾಕೊಳ್ಳದಂತೆ ಅಭಿವೃದ್ಧಿ ಕಡೆಗೆ ಮುಂದೆ ಹೋಗಲಿ, ಸಾಗಲಿ ಅನ್ನೋದೇ ನಮ್ಮ ಆಶಯ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.